ಆ ಗ್ರಾಮಕ್ಕೆ ತೆರಳಬೇಕಾದರೆ ಜೀವ ಕೈಲಿ ಹಿಡಿದುಕೊಂಡು ಓಡಾಡಬೇಕು. ಹದಗೆಟ್ಟ ರಸ್ತೆಯಿಂದಾಗಿ ಹರಸಾಹಸ ಪಟ್ಟುಕೊಂಡು ಓಡಾಡಬೇಕಾದ ಪರಿಸ್ಥಿತಿ ಗ್ರಾಮಸ್ಥರದ್ದಾಗಿದೆ. ರಸ್ತೆಯಲ್ಲಿ ಗುಂಡಿಗಳಿವೆಯಾ ಅಥವಾ ಗುಂಡಿಗಳಲ್ಲಿ ರಸ್ತೆ ಇದೆಯಾ ಎಂಬ ಪ್ರಶ್ನೆ ಗ್ರಾಮಸ್ಥರನ್ನು ಕಾಡುತ್ತಿದ್ದು, ಗುಂಡಿ ಮುಚ್ಚುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಹಾಗಿದ್ದರೆ ಆ ರಸ್ತೆ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಗುಂಡಿಮಯ ರಸ್ತೆಯಲ್ಲಿ ಜೀವ ಕೈಲಿ ಹಿಡಿದು ಓಡಾಡುತ್ತಿರುವ ಸವಾರರು. ಮರದ ರೆಂಬೆ ಸಸಿಯಂತೆ ನೆಟ್ಟು ರಸ್ತೆ ದುರಸ್ತಿ ಮಾಡುವಂತೆ ಗ್ರಾಮಸ್ಥರ ಆಗ್ರಹ. ಗುಂಡಿಯಿಂದ ಕೂಡಿದ ಚಿತ್ರದುರ್ಗ ತಾಲೂಕಿನ ಹುಣಸೆಕಟ್ಟೆ ಕೂನಬೇವು ರಸ್ತೆ. ಗುಂಡಿಗಳು ಸರ್ ಗುಂಡಿಗಳು, ಎಲ್ಲಿ ನೋಡಿದ್ರೂ ಬರೀ ಗುಂಡಿಗಳೇ. ರಸ್ತೆ ಗುಂಡಿಯಲ್ಲಿದೆಯಾ ಅಥವಾ ಗುಂಡಿಗಳು ರಸ್ತೆಯಲ್ಲಿವೆಯಾ ಎಂಬ ಪ್ರಶ್ನೆ ಗ್ರಾಮಸ್ಥರನ್ನ ಕಾಡುತ್ತಿದ್ದು, ಗುಂಡಿಮಯ ರಸ್ತೆಯಿಂದಾಗಿ ಗ್ರಾಮಸ್ಥರು ಹೈರಾಣಾಗಿ ಹೋಗಿದ್ದಾರೆ. ಹೌದು, ಚಿತ್ರದುರ್ಗ ಜಿಲ್ಲೆಯ ಹುಣಸೆಕಟ್ಟೆ ಕೂನಬೇವು ರಸ್ತೆಯ ಕಥೆ ಇದು. ರಸ್ತೆ ಸಂಪೂರ್ಣವಾಗಿ ಗುಂಡಿಯಿಂದ ಕೂಡಿದ್ದು, ಗುಂಡಿಯಲ್ಲಿ ಮಳೆ ನೀರು ಸಂಗ್ರಹವಾಗಿದ್ದು ಓಡಾಡಲು ಆಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ದುರಸ್ತಿ ಮಾಡುವಂತೆ ಜನಪ್ರತಿನಿಧಿಗಳಿಗೆ, ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಮರದ ಕೊಂಬೆಗಳನ್ನು ಮುರಿದು ಗುಂಡಿಯಲ್ಲಿ ನೆಟ್ಟು ಪ್ರತಿಭಟನೆ ನಡೆಸಿದ್ರಲ್ಲದೆ ಕೂಡಲೇ ರಸ್ತೆ ದುರಸ್ತಿ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಹುಣಸೆಕಟ್ಟೆಯಿಂದ ಇದು ಕೂಂಬೇವು, ತುರ್ನೂರು, ಮುಷ್ಟೂರ್ವರೆಗೂ ಇಲ್ಲಿ ಬಸ್ಗಳು ಓಡಾಡ್ತಿದ್ದಾವೆ. ಈ ಕಡೆ ಜಂಗಲ್ಲು, ಈ ಕಡೆ ಚರಂಡಿ, ಈ ಕಡೆ ರೋಡು ಎಲ್ಲ ಕೆಟ್ಟಿರೋದ್ರಿಂದ ಬಸ್ಗಳು ಸಮೇತಾಗ ಇಲ್ಲಿ ಯಾವ ಬರ್ತಾ ಇಲ್ಲ. ಹಂಗೆ ರೋಡ್ ಗುಂಟು ಹಂಗೆ ಹೋಗ್ತದೆ ಬಸ್ಗಳು. ಹೈಸ್ಕೂಲ್ ಇದೆ ನಮ್ಮ ಊರಲ್ಲೆಲ್ಲ, ಹೈಸ್ಕೂಲ್ಗೆ ಇಲ್ಲಿ ಕುಂಬೆಗೆ ಹೋಗ್ಬೇಕು, ಅವ್ರಿಗೂ ಭಾಳ ತೊಂದರೆ ಆಗ್ತದೆ. ಹಾಸ್ಪಿಟ್ಲಿಗೆ ಹೋಗೋರಿಗೆ ತುರ್ನೂರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅವ್ರಿಗೂ ಭಾಳ ತೊಂದರೆ. ಆಮೇಲೆ ಈ ರೋಡು ಇಲ್ಲೆಲ್ಲ ಮೊಣಕಾಲು ಮಟ್ಟ ನೀರು ನಿಲ್ತದೆ, ಮಳೆ ಬಂದಾಗ ಭಾರಿ ಸಮಸ್ಯೆ ಇಲ್ಲಿ. ಹಂಗಾಗ್ಬಿಟ್ಟು ಇದು ಸಂಬಂಧಪಟ್ಟ ಇಲಾಖೆಯವರು ಆಮೇಲೆ ಜಿಲ್ಲಾಡಳಿತ ಗಮನ ಹರಿಸ್ಬಿಟ್ಟು ಇದನ್ನ ಒಂಚೂರು ಇದೇನು ಮಾಡಿಬಿಟ್ಟು ಈ ರೋಡ್ ಮಾಡಿಸ್ಕೊಟ್ರೆ ಹೋದ ಮಕ್ಕಳಿಗೆ, ಆಸ್ಪತ್ರೆಗೆ ಹೋಗೋರಿಗೆ, ಆಮೇಲೆ ಇಲ್ಲಿ ಹೊಲ ಮನೆಗಳಿಗೆ ಗಾಡಿ, ಎತ್ತುಗಳು, ಬೈಕ್ಗಳಿಗೆ ಹೋಗೋರಿಗೆ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತೇಳಿ ಕೇಳ್ಕೊಳ್ತೀವಿ ಸರ್.
ಈ ರಸ್ತೆಯು ಹುಣಸೆಕಟ್ಟೆ, ಕೂನಬೇವು, ನಾಯಕನಹಟ್ಟಿ, ತುರುವನೂರು, ಮುಷ್ಟೂರು ಸಂಪರ್ಕಿಸುವ ರಸ್ತೆಯಾಗಿದ್ದು, ರಸ್ತೆ ಸಂಪೂರ್ಣ ಗುಂಡಿಗಳಿಂದ ಕೂಡಿದ್ದು, ಗುಂಡಿ ರಸ್ತೆಯಲ್ಲಿ ಸಂಚರಿಸಲು ಬಸ್ ಚಾಲಕರು ಕೂಡ ಹಿಂದೇಟು ಹಾಕುತ್ತಿದ್ದಾರೆ. ಯಾರಿಗಾದರೂ ಆರೋಗ್ಯ ಸಮಸ್ಯೆ ಎದುರಾದರೂ ಕೂಡ ಆಂಬ್ಯುಲೆನ್ಸ್ಗಳು ಕೂಡ ಬರಲಾರದಷ್ಟು ರಸ್ತೆಗಳು ಹದಗೆಟ್ಟಿದ್ದು, ಗುಂಡಿಯಲ್ಲಿ ರಸ್ತೆಯನ್ನ ಹುಡುಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೂಡಲೇ ರಸ್ತೆ ದುರಸ್ತಿ ಮಾಡಿಸಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನ ಗ್ರಾಮಸ್ಥರು ನೀಡಿದ್ದಾರೆ.
ರಸ್ತೆ ಹುಣಸೆಕಟ್ಟೆ ಹಿಡಿದು ಮುಷ್ಟೂರು ನಾಲ್ಕಟ್ಟಿ ತಗೊಂಡು ಹೋಗುತ್ತೆ. ನಮ್ಮೂರು ಹುಡುಗರು ಕುಮ್ನಿ ಬೇವು ತುರ್ನೂರೆಲ್ಲ ಓದ್ತಾರೆ. ಈ ಮಳೆ ಬಂದತಂದರೆ ಇಲ್ಲಿ ಬಸ್ಗಳೇ ಬರಲ್ಲ. ಇಲ್ಲಿ ಅವ್ರು ಅಡ್ಡಾಡೋದು ಪಾಪ ಸೈಕಲ್ಗೆ ಹೋಗ್ತಾರಲ್ಲ, ಬೈಕ್ಗಳಿಗೆ ಹೋಗ್ತಾರಲ್ಲ, ಮನೆಗೆ ರೈತರನ್ನೇ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಬಸ್ಗಳು ಬರೋದ್ರಿಂದ ಅದು ಮಳೆ ಬಂತಂದ್ರೆ ಗುಂಡಿಗಳೇ ಗೊತ್ತಾಗಲ್ಲ ಬೈಕ್ನ ಕರ್ಕೊಂಡು ಹೋಗ್ಬೇಕಾದ್ರೆ. ಎಷ್ಟೋ ಸರಿ ಬಿದ್ದು ಇದ್ದಾರೆ ಈ ರೋಡ್ನಾಗೆಲ್ಲ. ದಯವಿಟ್ಟು ಇದು ಜಿಲ್ಲಾಡಳಿತ ಆಡಳಿತ ಆಗಿರಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜಲ್ದಿ ನೋಡಿ ಈ ರೋಡ್ ಹಾಕ್ಸ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಒಟ್ಟಿನಲ್ಲಿ ಹದಗೆಟ್ಟ ರಸ್ತೆ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ರಸ್ತೆಗೆ ಕಾಯಕಲ್ಪ ನೀಡ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.